ನಮಸ್ಕಾರ. ಇಂದು ನಾ ನಾ ಹಾಡುವ ಹಾಡು ಜ್ಞಾನಿಯ ಬಳಿ ಇರಬೇಕು. ಇದು ಶ್ರೀ ಗುರು ಶ್ರದ್ಧಾನಂದ ಅಪ್ಪಾಜಿಯವರ ಸ್ತೋತ್ರಮಾಲ ಎಂಬ ಗ್ರಂಥದಲ್ಲಿ ಒಂದು ಗ್ರಂಥದಲ್ಲಿ ಬಿಡುಗಡೆಯಾದ ಹಾಡು. ಅಲ್ಲಿ ಇಲ್ಲಿ ತಿರುಗುವುದ್ಯಾಕ, ಬಲ್ಲ ಜ್ಞಾನಿ ಬಳಿ ಇರಬೇಕ. ಅಲ್ಲಿ ಇಲ್ಲಿ ತಿರುಗುವುದ್ಯಾಕ, ಬಲ್ಲ ಜ್ಞಾನಿ ಬಳಿ ಇರಬೇಕ. ಎಲ್ಲರೊಡನೆ ಒಂದಾಗಬೇಕ, ಎಲ್ಲರೊಡನೆ ಒಂದಾಗಬೇಕ, ಒಳ್ಳೆಯ ಗುಣಗಳ ಕಲಿಯಬೇಕ. ಅಲ್ಲಿ ಎಲ್ಲಿ ತಿರುಗುವುದ್ಯಾಕ? ಮಾತಿನಲ್ಲಿ ವಿನಯ ಬೇಕ, ನೀತಿಯಿಂದ ನಡೆಯಲು ಬೇಕ. ಮಾತಿನಲ್ಲಿ ವಿನಯ ಬೇಕ, ನೀತಿಯಿಂದ ನಡೆಯಲು ಬೇಕ. ಜಾತಿ ಭೇದ ಅಳಿಯಲು ಬೇಕ, ಜಾತಿ ಭೇದ ಅಳಿಯಲು ಬೇಕ, ಜಾತಿ ನಿಂದನೆ ಬಿಡಲು ಬೇಕ. ಅಲ್ಲಿ ಎಲ್ಲಿ ತಿರುಗುವುದ್ಯಾಕ? ಅಶನವನ್ನು ಕಳಿಚಬೇಕ, ವ್ಯಸನವನ್ನು ಮಾಗಿಸಬೇಕ. ಅಸನವನ್ನು ಕಳಿಚಬೇಕ, ವ್ಯಸನವನ್ನು ಮಾಗಿಸಬೇಕ. ದಾಸನಾಗಿ ಕುಣಿಯಲು ಬೇಕ, ದಾಸನಾಗಿ ಕುಣಿಯಲು ಬೇಕ, ಈಶನನ್ನು ಒಲಿಸಬೇಕ. ಅಲ್ಲಿ ಎಲ್ಲ ತಿರುಗುವುದ್ಯಾಕ? ಕಾಯಕದಲ್ಲಿ ಮನಸ್ಸಿರಬೇಕ, ಕಾಯದಲ್ಲಿ ನಿರ್ಮೋಹ ಬೇಕ. ಕಾಯಕದಲ್ಲಿ ಮನಸ್ಸಿರಬೇಕ, ಕಾಯದಲ್ಲಿ ನಿರ್ಮೋಹ ಬೇಕ. ಮಾಯ ಭಾಷೆ ಅಳಿಸಲು ಬೇಕ, ಮಾಯ ಭಾಷೆ ಅರಿಯಲು ಬೇಕ, ಕಾಯಕ ಯೋಗಿಯಂತೆ ಬಾಳಬೇಕ. ಅಲ್ಲಿ ಎಲ್ಲಿ ತಿರುಗುವುದ್ಯಾಕ? ಗುರು ವಚನ ಆಲಿಸಬೇಕ, ಗುರು ಸೇವೆ ಮಾಡಬೇಕ. ಗುರು ವಚನ ಆಲಿಸಬೇಕ, ಗುರು ಸೇವೆ ಮಾಡಬೇಕ. ಗುರು ದೇವ್ಗ ನಮಿಸಬೇಕ, ಗುರು ದೇವ್ಗ ನಮಿಸಬೇಕ, ಅರು ಸ್ವರೂಪ ಅರಿಯಲು ಬೇಕ. ಅಲ್ಲಿ ಎಲ್ಲಿ ತಿರುಗುವುದ್ಯಾಕ? ಶಿವ ಪೂಜೆಗೈಯಬೇಕ, ತತ್ವವನ್ನು ತಿಳಿಯಲು ಬೇಕ. ಶಿವ ಪೂಜೆಗೈಯಬೇಕ, ತತ್ವವನ್ನು ತಿಳಿಯಲು ಬೇಕ. ಭಾವದಲ್ಲಿ ಬಯಲಾಗಬೇಕ, ಭಾವದಲ್ಲಿ ಬಯಲಾಗಬೇಕ, ಶ್ರದ್ಧಾನಂದರ ಸ್ಮರಿಸಬೇಕ. ಅಲ್ಲಿ ಎಲ್ಲಿ ತಿರುಗುವುದ್ಯಾಕ? ಶಿವ ಪೂಜೆಗೈಯಬೇಕ, ತತ್ವವನ್ನು ತಿಳಿಯಲು ಬೇಕ. ಶಿವ ಪೂಜೆಗೈಯಬೇಕ, ತತ್ವವನ್ನು ತಿಳಿಯಬೇಕ. ಭಾವದಲ್ಲಿ ಬಯಲಾಗಬೇಕ, ಭಾವದಲ್ಲಿ ಬಯಲಾಗಬೇಕ.
ಶ್ರದ್ಧಾನಂದರ ಸ್ಮರಿಸಬೇಕ. ಅಲ್ಲಿ ಎಲ್ಲಿ ತಿರುಗುವುದ್ಯಾಕ, ಅಲ್ಲಿ ಎಲ್ಲಿ ತಿರುಗುವುದ್ಯಾಕ, ಬಲ್ಲ ಜ್ಞಾನಿ ಬಳಿ ಇರಬೇಕ. ಅಲ್ಲಿ ಎಲ್ಲಿ ತಿರುಗುವುದ್ಯಾಕ, ಬಲ್ಲ ಜ್ಞಾನಿ ಬಳಿ ಇರಬೇಕ. ಎಲ್ಲರೊಡನೆ ಒಂದಾಗಬೇಕ, ಎಲ್ಲರೊಡನೆ ಒಂದಾಗಬೇಕ, ಒಳ್ಳೆ ಗುಣ ಕಲಿಯಲು ಬೇಕ, ಅಲ್ಲಿ ಎಲ್ಲಿ ತಿರುಗುವುದ್ಯಾಕ. ನಮಸ್ಕಾರ, ತಪ್ಪಿದ್ದಲ್ಲಿ ಕ್ಷಮಿಸಿ.